ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತೊಂದು ಕಡೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ, bjp 200ಕ್ಕಿಂತ ಹೆಚ್ಚು ಸೀಟುಗಳನ್ನ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಈಗಾಗಲೇ ಅವರು ವ್ಯಕ್ತ ಮಾಡಿದ್ದಾರೆ. 400ರ ಗಡಿಯನ್ನ ದಾಟಬೇಕು ಅನ್ನುವಂಥ ಗುರಿಯನ್ನ ಇಟ್ಟುಕೊಂಡು ಕಳೆದ ಕೆಲವು ದಿನಗಳಿಂದ ಇಡೀ ದೇಶದಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ.
ಹಾಂ ಹೌದು.
ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಹೇಳ್ತೇನೆ, ಕರ್ನಾಟಕದಲ್ಲಿ ನೀವು ಅಕೌಂಟ್ ಅನ್ನು ಓಪನ್ ಮಾಡಿ ಸಾಕು,
ಬರ್ತೀನಿ, ಅದಕ್ಕೆ ನಂಬರ್ ಸೆಂಡ್ ಮಾಡ್ತೀನಿ.
ದೇಶದ 400 ಸೀಟನ್ನ ಹೇಗೆ ಗೆಲ್ಲಬೇಕು ಅಂತೇಳಿ ನಮಗೆ ಗೊತ್ತಿದೆ. ದೇಶದ 400 ಸೀಟನ್ನ ಗೆಲ್ಲಲಿಕ್ಕೆ ಕರ್ನಾಟಕದ 28 ಸೀಟುಗಳನ್ನ ಕರ್ನಾಟಕದ ಜನ ಕೊಡ್ತಾರೆ.
ಹ್ಞೂ.
ನೀವು ಒಂದು ಅಕೌಂಟ್ ಅನ್ನಾದ್ರೂ ಓಪನ್ ಮಾಡುವಂತ ಕೆಲಸಕ್ಕೆ ಮುಂದಾಗಿ bjpಯ 400ರ ಗಡಿಯ ಬಗ್ಗೆ ನೀವು ಚಿಂತೆ ಮಾಡುವಂತ ಅಗತ್ಯ ಇಲ್ಲ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಆಯಿತು, ನಾನು ಅವ್ರ ಹತ್ರ ಮೆಸೇಜ್ ಅವ್ರ ನಂಬರ್ ಕಳಿಸ್ತೀನಿ ನೋಡ್ರಿ.
ಲೀಡರ್ಗಳು ಎಲ್ಲೋ ಒಂದ್ ಕಡೆ ಒಟ್ಟಾಗಿದ್ದಾರೆ, ಕಾರ್ಯಕರ್ತರು ಒಂದಾಗ್ತಾ ಇಲ್ಲ ಅಂತ ಡಿ.ಕೆ. ಶಿವಕುಮಾರ್ ಅವರು ಅದಕ್ಕೆ ಚನ್ನಪಟ್ಟಣನೇ ಆಯ್ಕೆ ಮಾಡ್ಕೊಂಡಿದ್ದಾರೆ.
ಹಾಂ ಸರ್. ಸರಿ.
ನಮ್ಮ ಕಾರ್ಯಕರ್ತರ ಬಗ್ಗೆ ಅವರಿಗೆ ಕಳಕಳಿ ಇರುವಂತದ್ರ ಬಗ್ಗೆ ನಂಗೆ ಅನುಕಂಪ ಬರ್ತಾ ಇದೆ. ನಾವು ಯಾವ ರೀತಿ ಹೊಂದಾಣಿಕೆ ಮಾಡ್ಕೊಳ್ಬೇಕು ಅಂತ ನಮಗೆ ಗೊತ್ತಿದೆ. ಡಿ.ಕೆ. ಶಿವಕುಮಾರ್ ಅವರು ತಮ್ಮ ಕಾರ್ಯಕರ್ತರನ್ನ ಗಟ್ಟಿ ಹಿಡ್ಕೊಳ್ಳಿಕ್ಕೆ ಬೇಕಾದಂತ ಪ್ರಯತ್ನವನ್ನು ಅವ್ರು ಮಾಡ್ಲಿ. ನಮ್ಮ ಕಾರ್ಯಕರ್ತರ ಹೊಂದಾಣಿಕೆಯ ಬಗ್ಗೆ ಅವ್ರು ಬಹಳ ತಲೆ ಕೆಡಿಸ್ಕೊಳ್ಳುವಂಥದ್ದು ಬೇಡ. ಅವರು ಸಿದ್ದರಾಮಯ್ಯನವರ ಜೊತೆಗೆ ಸ್ವಲ್ಪ ದಿನ ಹೊಂದಾಣಿಕೆಯನ್ನು ಮುಂದುವರಿಸುವಂತ ಪ್ರಯತ್ನವನ್ನ ಮಾಡ್ಲಿ. ನಮ್ಮ ಕಾರ್ಯಕರ್ತರ ಹೊಂದಾಣಿಕೆಯ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ ಅವರು.
ಕೋರಮಂಗಲದಲ್ಲಿ ಸರ್ ಇವತ್ತಿನ ಚೇಸ್ ಕಾರಣ.